ಸ್ವಾಗತ. ಇವತ್ತು ಭಾಳ ಪ್ರಮುಖವಾಗಿ ಒಂದು ಮೂರ್ನಾಲ್ಕು ವಿಷಯಗಳ ಮೇಲೆ ಮಾತಾಡಬೇಕು ಅಂತ ತಮ್ಮನ್ನು ಕರೆದಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಶಿಫ್ಟ್ ಮಾಡಿಬಿಡ್ತಾರೆ, ಸರ್ಕಾರಿ ಆಸ್ಪತ್ರೆಯಿಂದ ಕ್ಲೋಸೇ ಮಾಡಿಬಿಡ್ತಾ ಇದ್ದಾರೆ. ಜನೌಷಧ ಅಂಗಡಿಗಳನ್ನು ನಿಷೇಧ ಮಾಡಿಬಿಟ್ಟಿದ್ದಾರೆ. ಆಮೇಲಿಂದ ಅಲ್ಲಿ ಜನೌಷಧದಿಂದ ಭಾಳ ಜನರಿಗೆ, ಬಡ ರೋಗಿಗಳಿಗೆ ತುಂಬ ಅನುಕೂಲ ಆಗ್ತಾ ಇತ್ತು. ಬಡವರಿಗೆ ಕಡಿಮೆ ದರದಲ್ಲಿ ಔಷಧಿ ಸಿಗ್ತಾ ಇತ್ತು. ನೋಡಿ, ಒಂದು ಸ್ಟಂಟ್ಗೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಇತ್ತು. ಅದನ್ನು ಅರವತ್ತೈದು ಸಾವಿರ ರೂಪಾಯಿ ಕೊಡೋ ಥರ ಆಯಿತು ಜನೌಷಧ ಇದರಲ್ಲಿ. ಆಮೇಲೆ ಎಲ್ಲ ಟ್ಯಾರಿಫ್ ಮೇಲೆ ಮೂವತ್ತು ಪರ್ಸೆಂಟು ಕಡಿಮೆ ಮಾಡುವಂಥದ್ದು. ಹೀಗಾಗಿ ಭಾಳ ಒಳ್ಳೆಯದಾಗ್ತಾಯಿತ್ತು ಬಡವರಿಗೆ. ಯಾಕೋ ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯ ಗೌರ್ಮೆಂಟು ಇದನ್ನು ಆಸ್ಪತ್ರೆಯಿಂದಲೇ ಆಚೆ ಹಾಕ್ಬಿಟ್ರು, ಆಸ್ಪತ್ರೆ ಬಿಲ್ಡಿಂಗಿಂದಲೇ. ಯಾಕೆ ಅಂತ ಯಾರು ಕೇಳಿದ್ರಿ, ಆದರೆ ಮೋದಿ ಫೋಟೋ ಐತೆ ಅಂತಂದ್ರ ಮೇಲೆ ಪ್ರಧಾನಮಂತ್ರಿಯವ್ರ ಫೋಟೋ ಇತ್ತು. ಅದಕ್ಕೆ ಆ ದಿನ ಬೇಡ ಕಣ್ರಿ, ಇಲ್ಲಿ ಪ್ರಧಾನಮಂತ್ರಿ ಫೋಟೋ ಯಾಕೆ ಇಲ್ಲಿ ಅಂತ. ಛೇ ಛೇ, ಹೌದಪ್ಪ, ಮೋದಿಯವರು ಈ ದೇಶದ ಪ್ರಧಾನಿ, ಹಾಕೋತಾರೆ. ನಾಳೆ ನಾಳೆ ರಾಹುಲ್ ಗಾಂಧಿ ಪ್ರಿಯ ಪ್ರಧಾನಮಂತ್ರಿ ಆದರೆ ಕಿತ್ತಾಕ್ಬಿಡ್ತೀರೋ ನೀವು? ಆಗಲೂ ಹಾಕೋಬೇಕಲ್ಲ. ಅದರಿಂದ ಇಂಥ ಕೆಟ್ಟ ಕೊಳಕು ಮನಸ್ಸಿನ ಸರ್ಕಾರ ಛೀ, ಇದು ಯಾರಿಗೂ ಒಳ್ಳೆಯದಲ್ಲ, ಇದು ಯಾರಿಗೂ ಒಳ್ಳೆಯದಲ್ಲ. ಆಮೇಲೆ ಈಗಾಗಲೇ ನೋಡಿ, ಕರೋನಾ ಮೈಸೂರಲ್ಲೇ ಮೂರು ಜನ ಸೀರಿಯಸ್ ಆಯ್ತು. ಕರೋನಾ ಉಲ್ಬಣ ಆಗ್ತಾ ಇದೆ ದಿನೇ ದಿನೇ ದಿನೇ. ಮನುಷ್ಯನ ಮಹಾವೈರಿ ಕರೋನಾ. ಭಾಳಷ್ಟು ಹಿಂಸೆ ಪಟ್ಟಿದ್ದೀವಿ ಇಂದಿನ ಕರೋನಾ ಸಮಸ್ಯೆ. ದಯಮಾಡಿ ಮುಖ್ಯಮಂತ್ರಿಗಳು ತಾವು ಸೇರಿದಾಗೆ ತಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಸ್ಪತ್ರೆಗೆ ವಿಸಿಟ್ ಮಾಡಬೇಕು. ಏನು ಹಾಸಿಗೆಗಳಿದಾವ, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳಿದಾವ, ಭಾಳ ಮುಖ್ಯವಾಗಿ ಆಕ್ಸಿಜನ್ ಸಿಲಿಂಡರ್ಸ್ ಇದ್ದಾವ. ಯಾಕೆಂದರೆ ಚಾಮರಾಜನಗರದಲ್ಲಿ ಲಾಸ್ಟ್ ಟೈಮು ಆಕ್ಸಿಜನ್ ಇಲ್ಲದೇ ಮೂವತ್ತು ಜನ ಸತ್ತು. ಅವ್ರಿಗೆ ಇನ್ನೂ ಪರಿಹಾರ ಕೊಡೋಕ್ಕಾಗಿಲ್ಲ ಸರ್ಕಾರ. ಅದೇನೇನೆಲ್ಲ ಬೊಗಳೆ ಬಿಟ್ಬಿಟ್ಟು ಬಂದರು, ಏನೂ ಆಗಿಲ್ಲ ಇನ್ನು. ಹಾಗಾಗಿ ಸರ್ಕಾರ ಇವತ್ತು ಭಾಳ ಸೀರಿಯಸ್ ಆಗಿ ವಿಚಾರನ ತಗೊಂಡು ತಾವು ಮತ್ತು ಹಲವಾರು ಸಾಂಕ್ರಾಮಿಕ ರೋಗಗಳು ಇದನ್ನೆಲ್ಲ ತಡೆಗಟ್ಟುವಂಥದ್ದಕ್ಕೆ ತಾವು ಸರ್ಕಾರ, ಆರೋಗ್ಯ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಹ್ಞೂ ಆಮೇಲೆ ಎರಡನೇದಾಗಿ ನೀತಿ ಆಯೋಗ. ನೀತಿ ಆಯೋಗಕ್ಕೆ ಮುಖ್ಯಮಂತ್ರಿಗಳು ಗೈರ್ಹಾಜರಾದರು. ನೀತಿ ಆಯೋಗ ಎಲ್ಲ ಮುಖ್ಯಮಂತ್ರಿಗಳು ಸದಸ್ಯತ್ವ. In the federal system, all the state chief ministers are all the members of the NITI Aayog. ಅವ ಆ ಯಾರೋ ಒಬ್ಬ ಅವನ ಯಾರು ನಮ್ಮ ಜೈರಾಮ್ ರಮೇಶ್ ಎಷ್ಟು ಕೆಟ್ಟ ಮಾತಾಡಿದ. ತೋ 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 ನೀತಿ ಆಯೋಗನ ಅಯೋಗ್ಯ ಆಯೋಗ ಅನ್ನೋದೇ ಅಲ್ಲಪ್ಪ. ಒಂದು ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ, ಮಂತ್ರಿಗಳಾಗಿ ನೀವು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಇದೆಲ್ಲ ಗೊತ್ತಿದ್ದು ಕೂಡ ಯಾವ ದ್ವೇಷ ಮನೋಭಾವ ಇಟ್ಕೊಂಡು ನೀವು ಅದನ್ನು ನೀತಿ ಆಯೋಗನ ಅಯೋಗ್ಯ ಆಯೋಗ ಅಂತ ಅಂದ್ಬಿಡೋದೆ. ಛೇ ಛೇ ಛೇ, ಇದೆಲ್ಲ ಯಾರು ಜನ ಗಮನಿಸ್ತಾರೆ. ನಿಮ್ಮ ಇಂಥ ಮಾತುಗಳಿಂದ ಕಾಂಗ್ರೆಸ್ ಪಕ್ಷಕ್ಕೇ ಪೆಟ್ಟು ಜಾಸ್ತಿ ಬೀಳ್ತಾ ಹೋಗ್ತಿದೆ. ಹಾಗಾಗಿ ಅದೆಲ್ಲ ಒಳ್ಳೆಯದಲ್ಲ, ಒಳ್ಳೆಯದಲ್ಲ. ಹಾಗೆ ನೀತಿ ಆಯೋಗಕ್ಕೆ ನೀವು ಹೋಗಲಿಲ್ಲ ಅಂದಿದ್ದು ರಾಜ್ಯಕ್ಕೆ ಬಹಳ ಕೆಟ್ಟ ಪರಿಣಾಮವನ್ನು ಆರ್ಥಿಕ ಯಾರು ಹೇಳಿದ್ದಾರೆ ಅದನ್ನ? ನಮ್ಮ ರಾಯರೆಡ್ಡಿನೇ ಹೇಳಿದ್ದಾರೆ. Rayareddy, the economical adviser of Chief Minister Mister Siddaramaiah, made a statement. ಇಲ್ಲ, ನೀವು ಹೋಗದೇ ಇರೋದು ಭಾಳ ಅನ್ಯಾಯ ಇತ್ತು, ನೀವು ಹೋಗಬೇಕಾಗಿತ್ತು ಅಂತಕ್ಕಂಥದ್ದನ್ನು, ಅದರಿಂದ ಸರ್ಕಾರಕ್ಕೆ ಅನ್ಯಾಯ ಆಯಿತು ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಆಮೇಲೆ ಈ ಮಂತ್ರಿಗಳೇ ಎಂಥದಪ್ಪ ಪ್ರತಿಭಟನೆ, ಛೇ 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 ಛೇ, ಮಂತ್ರಿಗಳೇ ಪ್ರತಿಭ ಹಂಗಾರೆ ನಿಮ್ಮ ಸರ್ಕಾರದ ವಿರುದ್ಧ ನೀವೇ ಪ್ರತಿಭಟನೆ ಮಾಡ್ತೀರಾ? The minister is the the cabinet minister is the government. ಹಾಂ, ನೀವೇ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ? ಇದೆಂಥದ್ರೂ ಇದು? ತೋ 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 ರಾಮ ರಾಮ ರಾಮ. ಸಿದ್ದರಾಮಯ್ಯನವ್ರು ಕೇಳಿದ್ರೆ ನನಗೆ ಭಾಳ ಬೇರೆ ಕೆಲಸ ಇತ್ತು, ಯಾವುದು Pre occupied ಯಾವುದಪ್ಪ ಪ್ರೀ ಆಕ್ಯುಪೈಡು? ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾ ಇದ್ರಿ ಇಲ್ಲೇ. ನೀತಿ ಆಯೋಗಕ್ಕಿಂತ ಇಂದಿರಾ ಕ್ಯಾಂಟೀನ್ ದೊಡ್ಡದಾಗೋಯ್ತಿರಿ ನಿಮಗೆ. ಛೇ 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 ಛೇ, ನಾನು I I don't know boy, ಯಾಕೆ ಈ ಮುಖ್ಯಮಂತ್ರಿಗಳು ಈ ಥರ ಆ, ಬ- ಈ ತೀರ್ಮಾನಗಳನ್ನ ತಗೋತಾರೆ ಅಂತಕ್ಕಂಥದ್ದನ್ನ ಜನ ನೋಡ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ. ಹಾಗಾಗಿ ಅಲ್ಲ ರೀ, ಜಿ ಈಗ ಪಾಕಿಸ್ತಾನ ಇಂಡಿಯಾ ಯುದ್ಧ ಇವೆಲ್ಲ ದೊಡ್ಡ ಚರ್ಚೆಗಳು ಅಲ್ಲಿ ನೀತಿ ಆಯೋಗದಲ್ಲಿ. ಆರ್ಥಿಕವಾಗಿ ಹೇಗೆ ಹೇಗೆ ಅಂತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ಯಾವ ರೀತಿ ನಮಗೆ ಬರಬೇಕು ಎಲ್ಲ. ಅದೇನೇ ಸುಮ್ಮನೆ ಇಲ್ಲೇ ಕೂತ್ಕೊಂಡು ಬೋಯೋದು ಮೋದಿಯವ್ರಿಗೆ. ನೀವು ಹೋದ್ರಲ್ವೇನಪ್ಪ ಮೀಟಿಂಗ್ಗೆ? ಜಿ ಎಸ್ ಟಿ ಮೀಟಿಂಗು ಹೋಗಲ್ಲ, ನೀತಿ ಆಯೋಗದ ಮೀಟಿಂಗು ಹೋಗಲ್ಲ. ಯಾ- ಇಲ್ಲಿ ಯಾರೋ ಜನ ಕಟ್ಕೊಂಡು ಶಿಷ್ಯರನ್ನ ಬೇಕಾದ್ರೆ ಅ ಮೋದಿ ಅನ್ನೋದು. ಛೇ ಛೇ ಛೇ, ನಾವು it's not fair at the part of a chief minister of a state in the federal system. ಹ್ಞೂ ಇದೆಲ್ಲ ಸರಿಯಲ್ಲ. ಹ್ಞೂ ಹ್ಞೂ ಹಾಗಾಗಿ ಹ್ಮ್, ಆಮೇಲೆ ಅದರಿಂದ ನೀತಿ ಆಯೋಗ ಗೈರ್ಹಾಜರಾಗಿರೋದು ಮಹಾ ಅಪರಾಧ ಅದು. ಅದೇ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೋಯ್ತೀರಿ, ಅಲ್ಲಿಂದ ಇಲ್ಲಿಗೆ ಬರ್ತೀರಿ, ಬೀಗರೂಟಕ್ಕೆ ಹೋಯ್ತೀರಿ ಹೆಲಿಕಾಪ್ಟರ್ ತೊಗೊಂಡು, ಹೆಲಿಕಾಪ್ಟರ್ ತೊಗೊಂಡು ಮದುವೆ ಹೋಯ್ತಿದ್ದೀರಿ. ನೀತಿ ಆಯೋಗಕ್ಕೆ ಯಾಕೆ ಹೋಗೋಕ್ಕಾಗಲಿಲ್ಲ ನಿಮಗೆ? ಏನು ಅಂಥದ್ದು ಏನಿತ್ತು? What was the preoccupied programme of yours? No, ಅದು ಸರಿಯಾದ ಉತ್ತರನೂ ಅಲ್ಲ. ಹ್ಮ್.